ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಡಿಫೆನ್ಸ್ ಸ್ಟಾಕ್ ನ ಕ್ಯೂ ಫೋರ್ ರಿಸಲ್ಟ್ ಅನೌನ್ಸ್ ಆಗಿದೆ. ಆ ರಿಸಲ್ಟ್ ಹೇಗಿದೆ, ಜೊತೆಗೆ ಆ ಕಂಪನಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಹೇಗಿದೆ, ಈ ಎರಡು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಹಿಂದೆ ಕೂಡ ಈ ಸ್ಟಾಕ್ ನ ಬಗ್ಗೆ ಕವರ್ ಮಾಡಿದ್ದೀನಿ ಸಾಕಷ್ಟು ಸಲ. ಈಗ ಕ್ಯೂ ಫೋರ್ ರಿಸಲ್ಟ್ ಬಂದಿದೆ, ಮತ್ತೊಮ್ಮೆ ಆ ಕಂಪನಿಯನ್ನ ರಿವ್ಯೂ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ zen technologies ಲಿಮಿಟೆಡ್, ಸಾವಿರದ ಎಂಬತ್ತೆಂಟು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಬನ್ನಿ, ರಿಸಲ್ಟ್ ಅನ್ನು ನೋಡಿ ಬೇರೆ ವಿಚಾರಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಗೆಳೆಯರೆ, ರಿಸಲ್ಟ್ ಇರುವಂತಹ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಕಂಪನಿ ನೋಡಬಹುದು, ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, rupees one per equity share. ಒಂದ್ ರೂಪಾಯಿ ಡಿವಿಡೆಂಡ್ ಕೂಡ ಸಿಗುತ್ತೆ ಶೇರ್ ಹೋಲ್ಡರ್ಸ್ಗೆ. ಹಾಗೆ ತುಂಬಾ ಜನ ಯಾವಾಗ ಸಿಗುತ್ತೆ ಅಂತ ಪ್ರಶ್ನೆ ಮಾಡ್ತೀರಿ. ಇದು ಫೈನಲ್ ಡಿವಿಡೆಂಡ್ ಆಗಿರೋದ್ರಿಂದ ಕಂಪನಿಯ ಎ ಜಿ ಎಂ ಆಗಬೇಕು. ಎ ಜಿ ಎಂ ಅಲ್ಲಿ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ತಗೊಂಡ್ಮೇಲೆ ಇದನ್ನ ಪೇ ಮಾಡುತ್ತೆ ಕಂಪನಿ. ಕಂಪನಿಯ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದೀನಿ. ಸೀಕ್ವೆನ್ಸ್ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್. ಹಾಗೆ ಇಲ್ಲಿ ಇರುವಂತ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿ ಇರುವಂತದ್ದು. ಸೊ ನೋಡಬಹುದು, ರುಪೀಸ್ ಇನ್ ಲ್ಯಾಕ್ಸ್. ಹಿಂದಿನ ವರ್ಷದ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡೋದಾದ್ರೆ ಟೋಟಲ್ ಇನ್ಕಮ್ ಅಲ್ಲಿ ಒಂಬತ್ ಸಾವಿರದ ಐನೂರ ಎಂಬತ್ತಾರು ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಹತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು, ಈಗ ಹದಿನಾಲ್ಕು ಸಾವಿರದ ನಾನೂರ ನಾಲ್ಕು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಸೊ ನಂತರ ಎಕ್ಸ್ಪೆನ್ಸಸ್ ಆರ್ ಸಾವಿರದ ಇನ್ನೂರ ಎಂಬತ್ನಾಲ್ಕು ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಆರ್ ಸಾವಿರದ ಹತ್ತೊಂಬತ್ತು, ಈಗ ಒಂಬತ್ತು ಸಾವಿರದ ನಾನೂರ ಅರವತ್ತೊಂಬತ್ತಾಗಿದೆ. ಸೊ ಇನ್ಕಮ್ ಜಾಸ್ತಿ ಆದಾಗ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ ಪಿ ಬಿ ಟಿ ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಅಥವಾ ಆಪರೇಷನಲ್ ಪ್ರಾಫಿಟ್ ಅಂತ ಏನ್ ಕರಿತೀವಿ ಅದು. ನೋಡಬಹುದು, ಹಿಂದಿನ ವರ್ಷ ಮೂರ್ ಸಾವಿರದ ಮುನ್ನೂರ ಎರಡಿತ್ತು, ಹಿಂದಿನ ಕ್ವಾರ್ಟರ್ಲಿ ನಾಲ್ಕು ಸಾವಿರದ ಮುನ್ನೂರ ಐವತ್ತಾರು, ಈಗ ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೈದು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ net profit for the period ನೋಡಬಹುದು, ಎರಡ್ ಸಾವಿರದ ಮುನ್ನೂರ ಮೂವತ್ತೇಳು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಎರಡ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಈಗ ಮೂರ್ ಸಾವಿರದ ಏಳ್ನೂರ ಐವತ್ತೆಂಟು. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಬಿಸ್ನೆಸ್ ಅಲ್ಲಿ. ಇದನ್ನ ನಾವು ಇ ಪಿ ಎಸ್ ಫಾರ್ಮ್ ಅಲ್ಲಿ ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ ಟೂ ಪಾಯಿಂಟ್ ಫೈವ್, ಹಿಂದಿನ ಕ್ವಾರ್ಟರ್ಲಿ ತ್ರೀ ಪಾಯಿಂಟ್ ಸಿಕ್ಸ್, ಈಗ four point one. Same net profit ತರಾನೇ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡೋದಾದ್ರೆ ಖಂಡಿತ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, zen technologies ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಅದನ್ನ ನಾವು ಈಗ ತಾನೇ ನೋಡಿದ್ವಿ. ಹಾಗೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರ ಅಂತ ತಿಳ್ಕೊಳ್ಳೋದಾದ್ರೆ ಒಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock last six months performance ಅನ್ನು ನೋಡೋದಾದ್ರೆ ಫಿಫ್ಟಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ ಸಿಕ್ಸ್ ಮಂತ್ಸ್ ಅಲ್ಲಿ. ಒನ್ ಇಯರ್ ಅಲ್ಲಿ ಟೂ ಏಯ್ಟಿ ಪರ್ಸೆಂಟ್ ನೋಡಬಹುದು. ತುಂಬಾ ದಿನ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇತ್ತು, ನಂತರ ಸ್ವಲ್ಪ ರ್ಯಾಲಿ ಕಂಡು ಬಂದಿದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತೌಸಂಡ್ ಫೋರ್ ತರ್ಟಿ ಪರ್ಸೆಂಟ್, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಪ್ಪತ್ತೊಂದು ರೂಪಾಯಲ್ಲಿ ಇದ್ದಂತಹ ಸ್ಟಾಕ್ ಇವತ್ತು ಸಾವಿರದ ಎಂಬತ್ತೆಂಟು ಟ್ರೇಡ್ ಆಗ್ತಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಹದಿನೈದರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಪರ್ಫಾರ್ಮೆನ್ಸ್ ವೈಸ್ ತುಂಬಾ ಚೆನ್ನಾಗಿದೆ, ಜೊತೆಗೆ ಬಿಸ್ನೆಸ್ ವೈಸ್ ಕೂಡ ಇಂಪ್ರೂವ್ ಆಗಿದೆ.
ಹಾಗೆ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದೆ ಒಂದು ಡಿಫೆನ್ಸ್ ಕಂಪನಿ ಅಂತ. ಸೊ ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ನಿಮಗೆ ಗೊತ್ತಾಗುತ್ತೆ, ನೋಡಬಹುದು ಆರ್ಮಿ ಪರ್ಸನಲ್ ಕಂಪನಿಯ ಹೋಮ್ ಪೇಜ್ ಅಲ್ಲಿ ಯಾವ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡಬಹುದು. ಆಂಟಿ ಡ್ರೋನ್ ಸಿಸ್ಟಮ್, ಹಾಗೆ ಲೈವ್ ರೇಂಜಸ್ ಸೆಗ್ಮೆಂಟ್ ನೋಡಬಹುದು ಏನೇನಿದೆ ಅಂತ, ಸೊ ಯಾವೆಲ್ಲ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ. ಹಾಗೆ ಸಿಮ್ಯುಲೇಷನ್ ಕೂಡ ಮಾಡುತ್ತೆ, ವರ್ಚುವಲ್ ಸಿಮ್ಯುಲೇಷನ್ ಇದೆ, combat training center, war gaming solutions. ಹಾಗೆ ಕೆಳಗಡೆ ಬಂದ್ರೆ ನೀವು ಇಲ್ಲಿ ನೋಡಬಹುದು ಒನ್ ಫಿಫ್ಟಿ ಪ್ಲಸ್ ಪೇಟೆಂಟ್ಸ್ ಇದೆ, ತೌಸಂಡ್ ಪ್ಲಸ್ ಸೊಲ್ಯೂಷನ್ಸ್ ಡಿಪ್ಲಾಯ್ಡ್, ಮೂವತ್ತು ವರ್ಷದಿಂದ ಇರುವಂತಹ ಕಂಪನಿ, ತೊಂಬತ್ತು ಪರ್ಸೆಂಟ್ ರೆವಿನ್ಯೂ ರಿಪೀಟೆಡ್ ಕಸ್ಟಮರ್ಸ್ ಇಂದ ಬರ್ತಾ ಇದೆ. ಸೊ ಬಿಸ್ನೆಸ್ ಸೆಗ್ಮೆಂಟ್ಸ್ ನೋಡಬಹುದು, anti drone system, combat training center, live ranges, live simulation, virtual simulations ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈ ಕಂಪನಿಗೆ ಅಂದ್ರೆ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಸಾಕಷ್ಟು ವಿಚಾರ ಗೊತ್ತಾಗುತ್ತೆ ಕಂಪನಿ ಬಗ್ಗೆ. ಸೊ ಪ್ರಾಡಕ್ಟ್ಸ್ ಇಲ್ಲಿ ಇದೆ ನೋಡಬಹುದು, ಸೇಮ್ ನಾವೇನ್ ಮೇಲೆ ನೋಡಿದ್ವಿ ಅದೇ ಸೆಗ್ಮೆಂಟ್ಗಳು. ಹಾಗೆ ಪಿಕ್ಚರ್ ಗಳನ್ನು ಕೂಡ ನೋಡಬಹುದು ಆಂಟಿ ಡ್ರೋನ್ ಸಿಸ್ಟಮ್ಸ್ ಅಲ್ಲಿ, ರಡಾರ್ಸ್. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ನಾವು ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಒಂದ್ಸಲ ವಿಸಿಟ್ ಮಾಡಿದ್ರೆ ಇನ್ನೂರ ಮೂವತ್ಮೂರು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಡೇಟಾ ನೋಡಬಹುದು, ರೆಗ್ಯುಲರ್ ಆಗಿ ಇಂಪ್ರೂವ್ ಆಗ್ತಾ ಇದೆ ಕಂಪನಿಯ ರಿಸರ್ವ್ಸ್. ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ. ಮುಂಚೆ ಸ್ವಲ್ಪ ಮಟ್ಟಿಗೆ ಸಾಲ ಇತ್ತು, ಈಗ ಅದನ್ನ ತೀರಿಸಿದೆ, ಡೆಟ್ ಫ್ರೀ ಕಂಪನಿ ಆಗಿದೆ. ಶಾರ್ಟ್ ಟರ್ಮ್ ಅಲ್ಲಿ ಅರೌಂಡ್ ಸಿಕ್ಸ್ ಕ್ರೋರ್ಸ್ ಸಾಲ ಇದೆ. ಶಾರ್ಟ್ ಟರ್ಮ್ ಅಷ್ಟೊಂದು ಇಂಪಾರ್ಟೆಂಟ್ ಆಗೋದಿಲ್ಲ, ಯಾಕಂದ್ರೆ ವಿತ್ ಇನ್ ಒನ್ ಇಯರ್ ಅಲ್ಲಿ ಕ್ಲಿಯರ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ತುಂಬಾ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ಸೊ ಲಾಂಗ್ ಟರ್ಮ್ ಅಲ್ಲಂತೂ ಖಂಡಿತ ಝೀರೋ ಇದೆ ಕಂಪನಿಯ ಸಾಲ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವೆಲೆಂಟ್ಸ್ ನೋಡೋದಾದ್ರೆ ನೂರ ನಲವತ್ತೇಳು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಒಳ್ಳೆ ರೀತಿಯ ಬ್ಯಾಲೆನ್ಸ್ ಶೀಟ್ ಅನ್ನೇ ಮೇಂಟೈನ್ ಮಾಡಿದೆ ಅಂತ ಹೇಳ್ಬೋದು. ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಾಲ ಇದೆ, ಸೊ ಅದೊಂದನ್ನು ಹೊರತುಪಡಿಸಿದ್ರೆ ಖಂಡಿತ ಫೈವ್ ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತಾನೆ ಹೇಳ್ಬೋದು. ಸೊ ಕಂಪನಿ ಬಿಸ್ನೆಸ್ ಬಗ್ಗೆ ಇಲ್ಲೇ ನೋಡಬಹುದು, ಇಲ್ಲ ಕೂಡ ಮೆನ್ಷನ್ ಮಾಡಿದ್ದಾರೆ. The company designs, develop and manufacture combat training solutions and counter drone solution for defence and security forces. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹದಿಮೂರಿಂದ ಡೇಟಾ ಇದೆ ನೋಡಬಹುದು. ಮೂವತ್ತೇಳು, ನಲವತ್ತಾರು, ಎಪ್ಪತ್ತೊಂಬತ್ತು, ಮತ್ತೆ ಇಲ್ಲಿ ಸ್ವಲ್ಪ ಕಡಿಮೆ ಆಯ್ತು. Continuous three years down performance ಕಂಡು ಬಂತು. ನಂತರ ಹತ್ತೊಂಬತ್ತು ಇಪ್ಪತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಇಪ್ಪತ್ತೊಂದರಲ್ಲಿ ಅಗೇನ್ ಡೌನ್, ಇಪ್ಪತ್ತೆರಡು ಕೂಡ ಡೌನ್, ಬಟ್ ಇಪ್ಪತ್ಮೂರು ಹಾಗೆ ಇಪ್ಪತ್ನಾಲ್ಕು ತುಂಬಾ ಡಿಫರೆನ್ಸ್ ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಹಾಗೆ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಅಪ್ಸ್ ಅಂಡ್ ಡೌನ್ಸ್ ಇತ್ತು ನೋಡಬಹುದು, ಮಧ್ಯೆ ಮಧ್ಯೆ ಝೀರೋ ಕೂಡ ಆಗಿದೆ. ನಂತರ ಲಾಸ್ಟ್ ಟೂ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ಖಂಡಿತ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಮೂವತ್ತೆಂಟು, ನೂರ ಇಪ್ಪತ್ತೊಂಬತ್ತು ಕೋಟಿ ಕಂಪನಿಯ net profit. Return on equity ಚೆನ್ನಾಗಿದೆ, ಅರೌಂಡ್ ಫಿಫ್ಟೀನ್ ಟು ಏಯ್ಟೀನ್ ಇದೆ. ಸಿ ಎ ಜಿ ಆರ್ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರೋದ್ರಿಂದ ಎಲ್ಲ ನಂಬರ್ಸ್ ಕೂಡ ಒಳ್ಳೆ ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡ್ತಿದ್ದಾರೆ. ಹಾಗೆ ನಾವು ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನು ಒಂದ್ಸಲ ನೋಡಿದ್ರೆ ನೋಡಬಹುದು, ಜೂನ್ ಅಲ್ಲಿ ಸಡನ್ ಆಗಿ ಕಂಪನಿಯ ನಂಬರ್ಸ್ ಯಾವ ರೀತಿ ಚೇಂಜ್ ಆಗಿತ್ತು ಅಂತ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್, ನಂತರದ ಕ್ವಾರ್ಟರ್ ಅರವತ್ನಾಲ್ಕು, ನಂತರ ಸ್ವಲ್ಪ ಇಂಪ್ರೂವ್ಮೆಂಟ್, ನಂತರ ಈಗ ಅಗೇನ್ ಒನ್ ತರ್ಟಿ ಸಿಕ್ಸ್. ಈ ರೀತಿ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ. ಇಲ್ಲೂ ಕೂಡ ನೋಡಬಹುದು, ಹದಿನಾರು, ಮೂವತ್ಮೂರು, ಇಪ್ಪತ್ತೊಂದು, ಮೂವತ್ಮೂರು, ಮತ್ತೆ ಎಪ್ಪತ್ನಾಲ್ಕು, ಸಡನ್ ಆಗಿ ಜಾಸ್ತಿ, ನಂತರ ಮತ್ತೆ ಜಾಸ್ತಿ, immediately more than fifty percent down, ನಂತರ ಕಮ್ ಬ್ಯಾಕ್, ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್. ಈ ರೀತಿ ವೇರಿಯೇಷನ್ಸ್ ಇರುತ್ತೆ, ಅದನ್ನು ಕೂಡ ನಾವು ನೋಡ್ಕೊಳ್ಬೇಕಾಗುತ್ತೆ. ಇನ್ ಕೇಸ್ ನೀವು ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಆ ವೇರಿಯೇಷನ್ಸ್ ಎಷ್ಟು ಪ್ರಮಾಣದಲ್ಲಿ ಇದೆ. ಇಲ್ಲೂ ಕೂಡ ಸೇಮ್ ಅದೇ ಪ್ರಮಾಣದಲ್ಲಿ ವೇರಿಯೇಷನ್ಸ್ ಇರುತ್ತೆ. ಸೊ ಈ ಸಡನ್ ಚೇಂಜಸ್ ಆದಾಗ ಸ್ಟಾಕ್ ಡೌನ್ ಆಗುತ್ತೆ, ನಂತರ ರಿಕವರ್ ಆಗುತ್ತೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಬರ್ತಾ ಇರುತ್ತೆ. ಅದನ್ನು ಕೂಡ ನಾವು ತಿಳ್ಕೊಂಡೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಬೇಕಾಗುತ್ತೆ.
ಸೊ ನಂತರ ನಾವು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಐವತ್ತೈದು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, ಅರೌಂಡ್ ಫೋರ್ ಪರ್ಸೆಂಟ್ ಹತ್ರ ಎಫ್ ಐ ಎಸ್ ಹೋಲ್ಡಿಂಗ್ ಇದೆ, ತ್ರೀ ಪರ್ಸೆಂಟ್ ಡಿ ಐ ಎಸ್ ಇದ್ದಾರೆ, ಪಬ್ಲಿಕ್ ತರ್ಟಿ ಸೆವೆನ್ ಪರ್ಸೆಂಟ್ ಇದೆ. Around six to seven percent F I S D I S invest ಮಾಡಿದ್ದಾರೆ, ಇನ್ನು ಉಳಿದಂತೆ ಪಬ್ಲಿಕ್ ಹೋಲ್ಡಿಂಗ್ ಇದೆ, ಮೆಜಾರಿಟಿ ಪ್ರಮೋಟರ್ಸ್ ಇದೆ. ಸೊ zen technologies ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈಗಾಗಲೇ ಕೊಟ್ಟಿರುವಂತಹ ಕಂಪನಿ, ಜೊತೆಗೆ ಮುಂದೆ ಕೂಡ ಕೊಡೋ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ಯಾಕೆಂತಂದ್ರೆ ಡ್ರೋನ್ ಸೆಗ್ಮೆಂಟ್ ಎಷ್ಟು ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅನ್ನೋದನ್ನ ನೀವು ನೋಡಿದ್ದೀರಿ, ಎಸ್ಪೆಷಲಿ ರಷ್ಯಾ ಯುಕ್ರೇನ್ ವಾರ್ ನಲ್ಲಿ, ಹಾಗೆ ಇತ್ತೀಚಿನ ಇರಾನ್ ಇಸ್ರೇಲ್ ಕಾನ್ಫ್ಲಿಕ್ಟ್ ಅಲ್ಲಿ. ಹಾಗಾಗಿ ಡ್ರೋನ್ಸ್ ತುಂಬಾ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡ್ತಿದೆ ಯುದ್ಧಗಳಲ್ಲಿ. ಜೊತೆಗೆ ಬೇರೆ ವಿಚಾರಗಳಿಗೂ ಕೂಡ ಡ್ರೋನ್ಸ್ ಇಂಪಾರ್ಟೆಂಟ್ ಆಗ್ತಾ ಇದೆ. ಇವನ್ ಅಗ್ರಿಕಲ್ಚರ್ ಅಲ್ಲಿ ಕೂಡ ಈಗಾಗಲೇ ಬಳಸ್ತಿದ್ದಾರೆ. ಬಟ್ ಮೇಜರ್ ಆಗಿ ತುಂಬಾನೇ ಯೂಸ್ಫುಲ್ ಆಗ್ತಾ ಇರೋದು ಡಿಫೆನ್ಸ್ ಅಲ್ಲಿ. ಎಸ್ಪೆಷಲಿ ಈ ಕಂಪನಿ ಅಂತೂ ಕೋರ್ ಬಿಸ್ನೆಸ್ ಡಿಫೆನ್ಸ್ ಗೆ ಸಂಬಂಧಪಟ್ಟದ್ದೇ ಆಗಿರೋದ್ರಿಂದ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ ಡಿಫೆನ್ಸ್ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಈಗ. ಎಸ್ಪೆಷಲಿ ಕರೆಂಟ್ ಗವರ್ನಮೆಂಟ್ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇತ್ತು. But in case government change ಆದ್ರೆ ಗೊತ್ತಿಲ್ಲ ಯಾವ ರೀತಿ ಆದ್ಯತೆ ಇರುತ್ತೆ ಕಮಿಂಗ್ ಗವರ್ನಮೆಂಟ್ ಗೆ ಅಂತ. ಬಟ್ ಕರೆಂಟ್ ಗವರ್ನಮೆಂಟ್ ಕಂಟಿನ್ಯೂ ಆದ್ರೆ ಈ ಕಂಪನಿಗಳ ಔಟ್ ಪರ್ಫಾರ್ಮೆನ್ಸ್ ಕೂಡ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಗವರ್ನಮೆಂಟ್ ಚೇಂಜ್ ಆದ್ರೆ ಈ ಪರ್ಫಾರ್ಮೆನ್ಸ್ ಸ್ವಲ್ಪ ಸ್ಲೋ ಆಗ್ಬೋದು, ಝೀರೋ ಅಂತೂ ಆಗಲ್ಲ, ಸ್ಲೋ ಆಗುತ್ತೆ, ಅಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ನಂತರ ಬರೋ ಗವರ್ನಮೆಂಟ್ ನಂತರ ತನ್ನ ಸ್ಟ್ರಾಟಜಿಕ್ ಮೂವ್ಸ್ ಅನ್ನ ಯಾವ ರೀತಿ ಇಡುತ್ತೆ ಅನ್ನೋದ್ರ ಮೇಲೆ ಕಂಪನಿಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ zen technologies ಅನ್ನ ಸ್ಟಡಿ ಮಾಡಬಹುದು. ಬಿಸ್ನೆಸ್ ವೈಸ್ ಚೆನ್ನಾಗಿರುವಂತಹ ಕಂಪನಿ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ, ಅದನ್ನು ಕೂಡ ನಾವು ತುಂಬಾ ದಿನದಿಂದ ನೋಡಿದ್ವಿ. ಜೊತೆಗೆ ಈ ಕ್ವಾರ್ಟರ್ ರಿಸಲ್ಟ್ ಕೂಡ ಚೆನ್ನಾಗಿದೆ. ನೋಡೋಣ ಸೋಮವಾರ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಸ್ಟಾಕ್ ಅಲ್ಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.